ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ಮಾರ್ಚ್ ಒಂದು ಇಡೀ ಬೆಂಗಳೂರಿಗರೇ ಬೆಚ್ಚಿ ಬೀಳುವಂತಹ ಪ್ರಕರಣ, ಬಾಂಬ್ ಬ್ಲಾಸ್ಟ್ ನಡೆದಂತಹ ಸ್ಪಾಟ್ ನಲ್ಲಿ ನಾನಿದ್ದೀನಿ, Rameshwaram cafe, white field. So ಈ ವಿಚಾರದ ಬಗ್ಗೆ ಜನಗಳ ಪ್ರತಿಕ್ರಿಯೆ ಏನಿದೆ, ಹಾಗೆ ಈ ಹೋಟೆಲ್ನ ಪರಿಸ್ಥಿತಿ ಈಗ ಯಾವ ರೀತಿ ಇದೆ, ಸೊ ಇದೆಲ್ಲವನ್ನು ಕೂಡ ನಾನು ನಿಮಗೆ ನೇರ ನೇರ ದೃಶ್ಯಾವಳಿಗಳನ್ನ ಲೈವ್ ನಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಫಾಲೋ ಮಾಡಿ ನನ್ನನ್ನ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ನಡೆಯೋದಕ್ಕಿಂತ ಮುಂಚೆ ಇಲ್ಲಿನ ವಾತಾವರಣ ಹೇಗಿತ್ತು, ಅದಾದ ನಂತರ ಹೇಗಿದೆ, ಕೆಲವೊಂದು ಚಿಕ್ಕ ಪುಟ್ಟ ಡಿಫರೆನ್ಸಸ್ ನನಗೆ ಕಾಣಿಸ್ತಾ ಇದೆ. ಏನೆಲ್ಲ ಅಂತ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಯಾ ಇಲ್ಲಿ ಸ್ಕ್ಯಾನರ್, ಮೆಟಲ್ ಡಿಟೆಕ್ಟರ್ ಅನ್ನ ಇಟ್ಟಿದ್ದಾರೆ. ಸೊ ಏನು ಜನಗಳು ಒಳಗಡೆ ಬರೋದಕ್ಕಿಂತ ಮೊದಲು ಫಸ್ಟ್ ಮೆಟಲ್ ಡಿಟೆಕ್ಟರ್ ಎಲ್ಲರನ್ನೂ ಕೂಡ ಸ್ಕ್ಯಾನ್ ಮಾಡ್ಬಿಟ್ಟೆ ಒಳಗಡೆ ಕಳಿಸುವಂತಹ ಒಂದು ಪ್ರಯತ್ನ ಆಗ್ತಾ ಇದೆ. ಸೊ ಈ ಒಂದು ಸಿಸ್ಟಮ್ ಬಿಫೋರ್ ಬಾಂಬ್ ಬ್ಲಾಸ್ಟ್ ಇರ್ಲಿಲ್ಲ, ಅದಾದ ನಂತರ ಈಗ ಈ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ ಜನಗಳ ಒಂದು ಸೇಫ್ಟಿ ಪರ್ಪಸ್ಗೋಸ್ಕರ. ಅಂದ್ರೆ ಮೆಟಲ್ ಡಿಟೆಕ್ಟರ್ ಏನೇ ಇದ್ರೂ ಕೂಡ ಡಿಟೆಕ್ಟ್ ಮಾಡುತ್ತೆ, ಸ್ಕ್ಯಾನ್ ಮಾಡ್ಬಿಟ್ಟು ಎಲ್ಲಾ ಜನರನ್ನು ಕೂಡ ಒಳಗಡೆ ಬಿಡ್ತಾ ಇದ್ದಾರೆ. ಸೊ ಎಂಟ್ರೆನ್ಸ್ ಅಲ್ಲಿ ಮೆಟಲ್ ಡಿಟೆಕ್ಟರ್ ಇದೆ, ಸ್ಕ್ಯಾನ್ ಮಾಡ್ತಾರೆ ಎಲ್ರನ್ನೂ ಕೂಡ. ಅದಾದ ನಂತರ ಎಂದಿನಂತೆ ಜನ ಒಳಗಡೆ ಬಂದು ತಮ್ಮ ಸಿಹಿಯಾದ ತಿಂಡಿ ಊಟಗಳನ್ನ ಸವಿಯೋದಕ್ಕೆ ಮುಂದಾಗ್ತಾರೆ. ಹೆಚ್ಚಾಗಿ ಊಟ ಅನ್ನೋದಕ್ಕಿಂತ ಜಾಸ್ತಿ ತಿಂಡಿಗೆ ಇಲ್ಲಿ ಫೇಮಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ನಾರ್ಮಲ್ ಆಗೇ ಇದೆ, ಏನು ಅಂಥ ಬದಲಾವಣೆಗಳಿಲ್ಲ. ಬಟ್ ಸೇಫ್ಟಿ ಪರ್ಪಸ್ ಏನೇನು ಬೇಕು, ಏನೇನೆಲ್ಲ ಫೆಸಿಲಿಟೀಸ್ ಬೇಕು ಅದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಯಾವ ರೀತಿಯಾಗಿ ಜನಗಳಿಗೆ ಒಂದು ಸೇಫ್ಟಿ ಪರ್ಪಸ್ಗೆ ಏನೆಲ್ಲ ಮಾಡಬೇಕು ಅದೆಲ್ಲ ಫೆಸಿಲಿಟೀಸ್ ಕೂಡ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಬಟ್ ಭಯ ಅನ್ನೋದಿರುತ್ತೆ ಈ ರೀತಿಯಾದಂತಹ ಒಂದು ಪ್ರಕರಣ ಆದ ನಂತರ. ಬಾಂಬ್ ಬ್ಲಾಸ್ಟ್ ಅಂತ ಅಂದ್ರೆ ಕೇಳಿದ್ರೇನೆ ಭಯ ಹುಟ್ಟಿಸುವಂತದ್ದು. ಬಟ್ ಜನಗಳ ಮುಖದಲ್ಲಿ ಅದ್ಯಾವುದು ಕೂಡ ಕಾಣಿಸ್ತಾ ಇಲ್ಲ. ಆರಾಮಾಗಿ ಕುತ್ಕೊಂಡು ತಮ್ಮ ಇಷ್ಟವಾದ ಫೇವ್ರೆಟ್ ತಿಂಡಿಗಳನ್ನ ಸವಿತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. Rameshwaram cafe white field bomb blast ಪ್ರಕರಣ ಆದ ನಂತರ ಹೇಗಿದೆ, ನಲವತ್ತೆರಡು ದಿನಗಳ ನಂತರ ಉಗ್ರರ ಬಂಧನವಾಗಿದೆ. ಇಶಿತಾ ನಮ್ ಜೊತೆ ಇದ್ದಾರೆ. ಸೊ ಏನ್ ಹೇಳ್ತಾರೆ ಬನ್ನಿ ಕೇಳೋಣ. Ayush, so you know the yesterday two terrorists are arrested.
Hi,
You know this matter, bomb bombers.
I got to know from you and I'm happy to hear about it.
Okay,
So yeah, I, well, I didn't I didn't know about it before.
you don't know.
I did not read about it. I guess uh, walking into Rameshwaram was always a person or a tourist's dream to be, because it has been so famous for the cuisines here. So it was something like we just realized that, yeah, we should go. It's okay, because now I guess the security must be pretty tighter than what it was before. And what while we entered, we just saw that there was a nice checking happening and they're checking our bags, they're taking care of it, that there is nothing that is dicey. So yeah, the moment we walk in, we do think about the situation, the incident, but I guess it's pretty safe and it was very cool of us And everyone around to be a part of it. So we are happy to be here, and the security is amazing, the safety is good, and we are, we can't wait to taste the amazing recipes here.
No, the, the first thing I noticed when I entered was they were checking the pockets, checking the bags and everything. The security is pretty, pretty tight over here, and uh, the things are pretty good. I mean, look at the crowd around. They, yeah, I mean, e- everyone is taking precautions, but at the same time, they're having fun.
There's no harm.
And the police is there to take care of us. We, we trust the police and the security systems of our country.
Bomb blast ಪ್ರಕರಣ ಆದ ನಂತರ ರಾಮೇಶ್ವರಂ ಕೆಫೆಯಲ್ಲಿ ಏನೂ ಕೂಡ ಬದಲಾವಣೆ ಇಲ್ಲ. ಅಂದ್ರೆ ಜನಗಳ ಮುಖದಲ್ಲಿ ಭಯ ನಂಗಂತೂ ಕಾಣಿಸ್ತಾ ಇಲ್ಲ, because ಅಷ್ಟು ಸೆಕ್ಯೂರಿಟಿ ಇದೆ, ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಇದೆ ಮತ್ತೆ ಮೆಟಲ್ ಡಿಟೆಕ್ಟರ್ ನಾನು ನಿಮಗೆ ಅವಾಗಲೇ ಲೈವ್ ನಲ್ಲಿ ತೋರಿಸಿದೆ. ಸೊ ಈ ಬಗ್ಗೆ ಜನಗಳ ಪ್ರತಿಕ್ರಿಯೆ ಏನಿದೆ ಬನ್ನಿ ಕೇಳೋಣ. Hi, your name?
Hi, my name is Ansh. Rameshwaram uh, is the most uh, uh, popular place uh, when I googled it, and uh, uh, I, I I also heard about the uh, bomb blast here. It uh, it was like few days back over here, but Rameshwaram uh, came back uh, like within seven to eight eight, wa- eight weeks, and with lots of security over here, and uh, the security is really good over here. I uh, the metal detector is there, and the the food is really great. The ambience is great. I loved the food as well.
Hello.
Hi.
Terrorists are arrested, so you know that?
Yeah, I know that matter. So uh, I think they got arrested from Bengal. So it's a good news for humanity. Like the people who did the crime, so they got arrested. So uh, I'm not from Karnataka. I'm from Rajasthan. So I'm working here in Standard Chartered Bank. But uh, I live nearby here, so I'm a frequent customer here. So this is, I think, uh, in last one year, seventh or eighth time I'm coming. Before that, there was no security uh, on um, on the gate, but now we can see pe- checking is happening. They are checking the mobile phone. So I think it's a crowded place. A lot of people are coming within the Karnataka and outside Karnataka also. Like, so I think it's a good for all of us because this is this is a very good place for having the food. So I think it's good for all of us.
You know इतना इंसिडेंट हुआ, लेकिन अभी हमें काफ़ी अच्छा लग रहा है। And I have come here for the first time, but the environment is really nice. There are trees and there are places to sit and there are a lot of people from different places और सारे ही लोग काफ़ी फ्रेंडली लग रहे हैं, तो काफ़ी अच्छा एक्सपीरियंस रहा मेरा rameshwaram cafe आके।
My name is Ujjwal and I am thankful you are giving me this opportunity to speak. We have been frequent visitors to Rameshwaram Cafe since its inception. However, a drastic tragedy struck us last year, and we are fortunate that our judicial system were able to capture two of the prime suspects, and we, I believe they would be able to get the due justice through our judicial system.
Hi, my name is Kanika. Actually, I'm coming after a long time after the blast, and we can see that I'm coming with my family. So, अभी डर इतना नहीं है because I can see the securities outside. They are doing every possible way that they can do it. That is also a very good point that the two um, thieves which are which have already done that have they has been arrested, and the people are quite uh, relieved that they can come to Rameshwaram Cafe and they can enjoy their
ಒಂದು ಇಲ್ಲಿ ಸೆಕ್ಯೂರಿ ಸೆಕ್ಯೂರಿಟಿ ಅಪ್ಯಾರಿಟಸ್ ಇದೆ, ಮುಂದೆ ಅದಿಲ್ಲ. So before the bomb blast, lot of crowd, but ಇವಾಗ ಸ್ವಲ್ಪ ಕ್ರೌಡ್ ಕಮ್ಮಿ ಇದೆ. That's the biggest difference I see.
Terrorist arrest ಆಗಿದ್ದಾನೆ, ಅಂದ್ರೆ ಇಲ್ಲಿ ಬಾಂಬ್ ಇದೆ, ಅದು ಆ ಮಾಹಿತಿ ಗೊತ್ತಿದೆಯಾ ನಿಮಗೆ?
Yeah yeah ಗೊತ್ತಾ ಗೊತ್ತಾ ಕ ವೆಸ್ಟ್ ಬೆಂಗಾಲಲ್ಲಿ.
ಸೊ ಎಷ್ಟು ಖುಷಿ ಅಂತ? ಯಾ ಯಾ
Yeah, very happy, very happy. In fact, they should be taught a lesson uh, because they thought that they can scare the people of Bangalore uh, using a blast. But I think the spirit of Bangalore has come out and supporting the local businesses out here. So I guess that's really good, and they should be taught a lesson so that it do- it's not repeated again, right?
Name is uh, Zorawar, and I think so. The N I A has done a very good job in catching the culprits, and it's uh, great stuff. And and uh, we feel really safe. And thank you so much.
I will really appreciate their effort, like they have, उन्होंने पकड़ा है, ऐसे क्राइम्स तभी कम होंगे, नहीं तो लोगों को लगता है कि कहीं पे भी कुछ भी कर कर सकते हैं वो। क्राउडेड एरिया में आना लोगों को ऐसे सेफली नहीं लगेगा, तो बेटर है कि it's a good effort.
So ನೋಡಿದ್ರಲ್ವಾ ಜನಗಳ ಪ್ರತಿಕ್ರಿಯೆ ಹೇಗಿತ್ತು ಅಂತ ಹೇಳ್ಬಿಟ್ಟು. ಅಂದ್ರೆ ಬಿಫೋರ್ ಬಾಂಬ್ ಬ್ಲಾಸ್ಟ್ಗಿನ ಮೊದಲು, ಆಫ್ಟರ್ ಇವಾಗ ಹೇಗಿದೆ ಅಂದ್ರೆ ಒಂದು ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿದೆ. Because ಜನಗಳಿಗೆ ಭಯ ಅನ್ನುವಂಥದ್ದು ಇರುತ್ತೆ. ಸೊ ಆ ರೀಸನ್ ಇಂದಾಗಿ ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿದೆ ಅನ್ನುವಂಥದ್ದನ್ನ ಕೆಲವರು ಹೇಳಿದ್ರು. ಹಾಗೆ ಎನ್ ಐ ಎ ಅವರ ಕಾರ್ಯಕ್ಕೆ, ಇಬ್ರು ಉಗ್ರರನ್ನ ಬಂಧನ ಮಾಡಿರುವಂತಹ ವಿಚಾರಕ್ಕೆ ಸಾಕಷ್ಟು ಜನ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಸೆಕ್ಯೂರಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿ ಆ, ಮಾಡಿದ್ದಾರೆ. ಅಂದ್ರೆ ಮೆಟಲ್ ಡಿಟೆಕ್ಟರ್ ಆಗಿರ್ಬೋದು, ಸ್ಕ್ಯಾನರ್ ಆಗಿರ್ಬೋದು, ಸಿ ಸಿ ಟಿವಿ ಆಗಿರ್ಬೋದು, ಸೇಫ್ಟಿ ಪರ್ಪೋಸಸ್ ಏನೇನ್ ಬೇಕು ಎಲ್ಲ ಕೂಡ ಅಳವಡಿಕೆ ಮಾಡಲಾಗಿದೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಹೊಸ ಹೊಸ ಅಪ್ಡೇಟ್ಸ್ಗಳಿಗಾಗಿ Vijayavani Digital ಎಲ್ಲಾ ಪೇಜಸ್ಗಳನ್ನು ಕೂಡ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದ.